ಬೇಲೂರು ಪಟ್ಟಣದ ವಿದ್ಯಾವಿಕಾಸ್ ಪಬ್ಲಿಕ್ ಶಾಲೆಯಲ್ಲಿ ರೋಟರಿ ಸಂಸ್ಥೆಯ ಆಶ್ರಯದಲ್ಲಿ ವನಮಹೋತ್ಸವ ನಡೆಯಿತು. ಇದೇ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಸಂಸ್ಥಾಪಕ ಹಾಗೂ ರೋಟರಿ ಅಧ್ಯಕ್ಷ ಬಿಎಂ ರಂಗನಾಥ್ ಮಾತನಾಡಿ, ಪ್ರತಿ ಮನೆಯಲ್ಲೊಂದು ಗಿಡ ನೆಟ್ಟರೆ ಪ್ರಕೃತಿ ಸಂರಕ್ಷಣೆ ಸಾಧ್ಯ. ಮಕ್ಕಳಲ್ಲಿ ಗಿಡ ನೆಡುವ ಅಭ್ಯಾಸ ಬೆಳೆದರೆ ಭವಿಷ್ಯದಲ್ಲಿ ಹಸಿರು ಸ್ವಚ್ಛ ಭಾರತ ನಿರ್ಮಾಣವಾಗುತ್ತೆ ಅಂತ ಹೇಳಿದರು.
ಈ ದಿನ ನಮ್ಮ ರೋಟರಿ ಸಂಸ್ಥೆಯ ಡಿಸ್ಟಿಕ್ ಪ್ರಾಜೆಕ್ಟ್ ಆದಂತಹ ವನಮಹೋತ್ಸವ ಕಾರ್ಯಕ್ರಮವನ್ನು ನಮ್ಮ ಶಾಲೆಯ ವಿದ್ಯಾವಿಕಾಸ್ ಶಾಲೆಯ ಮಕ್ಕಳಲ್ಲಿ ಅವರಿಗೆ ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗ ಮಕ್ಕಳುಗಳು ಗಿಡವನ್ನು ನೆಟ್ಟು ಮತ್ತು ಕೆಲವು ಮಕ್ಕಳುಗಳು ಮನೆಗೆ ಗಿಡವನ್ನು ಕೊಡ್ತಾ ಇದ್ದೀವಿ ಮಕ್ಕಳಿಗೆ. ಅವರು ಮನೆಯಲ್ಲಿ ಜಾಗ ಇರುವಂಥವ್ರು ಹೋಗಿ ಗಿಡಗಳನ್ನ ಬೆಳೆಸಿ ಅದಕ್ಕೆ ಪರಿಸರದಿಂದ ತುಂಬ ಅನುಕೂಲವಾಗುತ್ತದೆ ಮತ್ತು ಒಳ್ಳೆಯ ಆಕ್ಸಿಜನ್ನು ಸಿಗುತ್ತದೆ ಮತ್ತು ಪರಿಸರ ಜಾಗೃತಿಯನ್ನು ಮೂಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ರೋಟರಿ ಸಂಸ್ಥೆಯ ಚಾರ್ಟೆಡ್ ಮೆಂಬರ್ ಆದಂತಹ ವಿನೋದ್ ಚೌಡಸ್ ಅವರವರು ಬಂದಿದ್ದಾರೆ ಹಾಗೂ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಯಾದ ರಮೇಶ್ ಅವರು ಮತ್ತು ಹಾಗೆಯೇ ವಿದ್ಯಾವಿಕಾಸ್ ಶಾಲೆಯ ಪ್ರಾಂಶುಪಾಲರಾದ ಬಾಲಾಜಿ ಸರ್ ಅವರು ಈಗ ಅವರಿಂದನೂ ಸಹ ಗಿಡವನ್ನು ನಡೆಸಿ ಮತ್ತು ಮಕ್ಕಳಿಂದನೂ ಗಿಡವನ್ನು ನಡೆಸುವ ಮುಖಾಂತರ ಪರಿಸರ ಜಾಗೃತಿಯನ್ನು ಮೂಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ವಿದ್ಯಾರ್ಥಿಗಳಿಗೆ ಒಂದೊಂದು ಗಿಡ ವಿತರಿಸಿ ಮನೆಯ ಬಳಿ ನೆಡುವಂತೆ ತಿಳಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿದ್ಯಾವಿಕಾಸ್ ಶಾಲೆಯ ಸಂಸ್ಥಾಪಕ ಹಾಗೂ ರೋಟರಿ ಸಂಸ್ಥೆಯ ಅಧ್ಯಕ್ಷ ಬಿಎಂ ರಂಗನಾಥ್, ಕಾರ್ಯದರ್ಶಿ ಎಚ್ಕೆ ರಮೇಶ್, ವಿನೋದ್ ಚೌಡ, ಮುಗಪ್ಪಗೌಡ, ಬಿಬಿ ಶಿವರಾಜು, ಶಂಭುಗೌಡ, ಮುರಳಿ ಸೇರಿದಂತೆ ಹಲವರು ಹಾಜರಿದ್ದರು.